Agni, forever on fire.
ರಾಜ್ಯಪಾಲರ ಭಾಷಣದ ಬಗ್ಗೆ ಸಿಎಂ ಉತ್ತರ ಕೊಡ್ತಾ ಇದ್ರು. ಇವತ್ತು ಚರ್ಚೆಗೆ ಉತ್ತರ ನೀಡುವಂತ ಸಂದರ್ಭದಲ್ಲಿ ಅನೇಕ ರೀತಿಯ ಮಾತು ಕತೆ ಜಟಾಪಟಿ ನಡೀತು. ಬಿಜೆಪಿ ವಿರುದ್ಧ cm siddaramaiah ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ತಾರೆ r ashok, Sunil Kumar ಕೇಳ್ತಾ ಇದ್ದಾರೆ. ನಾನು ಇಂಥವರಿಂದ, ಅಂದ್ರೆ ಸುನಿಲ್ ಕುಮಾರ್ ಮತ್ತು r ashok ಅವರಿಂದ ಇಂತಹ ಮಾತನ್ನ ನಿರೀಕ್ಷೆ ಮಾಡಿರಲಿಲ್ಲ. ಇದು ಅಭಿರುಚಿ ಹೀನ ಮಾತುಗಳು, ಸದಭಿರುಚಿಯ ಮಾತುಗಳಲ್ಲ, ಅಭಿರುಚಿಯ ಹೀನ ಮಾತುಗಳು, ಹೀನ ಮಾತುಗಳಿವೆಲ್ಲವೂ ಕೂಡ ಅರ್ಥವಿಲ್ಲದ ಮಾತುಗಳು ಅಂತ ಹೇಳಿದ್ದಾರೆ ಸಿಎಂ. ಈ ವೇಳೆ ಮಧ್ಯಪ್ರವೇಶ ಮಾಡಿದ್ದಾರೆ r ashok. ನಿಮ್ಮ ಸಚಿವರೇ ಸಿಎಂ ಬದಲಾವಣೆ ಅಂತಾರೆ, ನಿಮ್ಮ ಶಾಸಕರು ಅದನ್ನೇ ಹೇಳ್ತಾರೆ. DKಶಿ ಜೊತೆ ಕುಳಿತಿದ್ದಾಗ ಬಜೆಟ್ ಬಗ್ಗೆ ಪ್ರಶ್ನಿಸಿದ್ದೆ, ಸಿದ್ದರಾಮಯ್ಯ ಬಜೆಟ್ ಮಂಡಿಸ್ತಾರಾ, ಕಾಂಗ್ರೆಸ್ ಸರ್ಕಾರ ಮಂಡಿಸುತ್ತೆ ಅಂತ ಹೇಳಿದ್ರು, ಅದಕ್ಕೆ ನಾವು ಆ ರೀತಿ ಹೇಳಿದ್ವಿ ಅಂತ ಹೇಳಿ ಅಶೋಕ್ ಸಮಜಾಯಿಸಿಯನ್ನು ಕೊಟ್ಟಿದ್ರು. ಈ ಕರಿಮಣಿ ಮಾಲೀಕ ಅನ್ನುವ ವಿಚಾರ ಇದೆಯಲ್ಲ, ಒಂದು ಟ್ರೆಂಡ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಉಪೇಂದ್ರ ಸಿನಿಮಾದ ಹಾಡಿನ ಒಂದು ತುಣುಕು, ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿ ಒಂದು ಸಾಂಗ್ ಇತ್ತಲ್ಲ, ಆ ವಿಚಾರವನ್ನು ನೋಡಿ ಹಾದಿ ಬೀದಿಯಲ್ಲೋ ಅಥವಾ ಸೋಷಿಯಲ್ ಮೀಡಿಯಾದಲ್ಲೋ ಚರ್ಚೆ ಆಗುವ ಮಾತುಗಳನ್ನು ಸದನದಲ್ಲಿ ಅಶೋಕ್ ಪ್ರಸ್ತಾಪ ಮಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸ್ವಲ್ಪ ಖಾರವಾಗಿ ಮಾತನಾಡಿದ್ದಾರೆ.
ಪ್ರಶ್ನೆಯನ್ನು ಅಶೋಕ್ ಅವರು ಮತ್ತು ಸುನಿಲ್ ಕುಮಾರ್ ಅವರು ಮಾತನಾಡುವಾಗ ಕರಿಮಣಿ ಮಾಲೀಕ ಯಾರು, ಕರಿಮಣಿ ಮಾಲೀಕ ಯಾರು ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದು ನನ್ನ ಪ್ರಕಾರ, ಬಹುತೇಕ ಸದಸ್ಯರ ಪ್ರಕಾರ ಅಭಿರುಚಿ ಹೀನ ಮಾತುಗಳು ಅಂತೇಳಿ ನಾನು ಅನ್ಕೋತೀನಿ. ನಾನು ವಿರೋಧ ಪಕ್ಷದ ನಾಯಕರಾದಂಥ ಮಾನ್ಯ ಅಶೋಕ್ ಮತ್ತು ಹಿರಿಯ ಸದಸ್ಯರಾದಂಥ ಸುನಿಲ್ ಕುಮಾರ್ ಅವರಿಂದ ಇಂಥ ಮಾತುಗಳನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತೇಳಿ ಸದನದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಮುಖ್ಯಮಂತ್ರಿಗಳು ಒಂದು ನಿಮಿಷ ಈಲ್ಡಾದ್ರೆ
ಈಗ ಈಲ್ಡ್ ಆಗ್ತೀನಿ, ಪದೇ ಪದೇ ಎದ್ದೇಳ್ಬೇಡಿ.
ಅವಾಗ ನಾನು ಮಾತಾಡೋ ನಿಮ್ಗೆ ಈಲ್ಡ್ ಆಗಿದ್ದೀನಿ ನಾನು. ಅಲ್ಲ, ನಾನು ಮಾತಾಡೋ
ಒಂದೇ ಸಾರಿ ಈಲ್ಡ್ ಆಗಿದ್ದದು, ನೀವು ಒಂದೇ ಸಾರಿ ಈಲ್ಡ್ ಆಗಿದ್ದದು.
ಹೌದಾ, ಸರಿ, ನಾನು ಒಂದೇ ಸರಿ. ಸನ್ಮಾನ್ಯ ಅಧ್ಯಕ್ಷರೇ, ದಿನನಿತ್ಯ ಪತ್ರಿಕೆಗಳಲ್ಲಿ ನಾವೇನು ಹೇಳಿಕೆ ಕೊಡ್ತಾ ಇಲ್ಲ, ನಿಮ್ಮ ಶಾಸಕರೇ ಕೊಡ್ತಾ ಇದ್ದಾರೆ, ಮಂತ್ರಿಗಳೇ ಕೊಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾದ್ಮೇಲೆ ದಿನನಿತ್ಯ ಪತ್ರಿಕೆಯಲ್ಲಿ ವಾರದಲ್ಲಿ ಒಂದು ಸುದ್ದಿ ಇದ್ದೇ ಇರ್ತತೆ, ಮುಖ್ಯಮಂತ್ರಿಗಳ ಬದಲಾವಣೆ ಬದಲಾವಣೆ, ಅವ್ರ ಮನೆಯಲ್ಲಿ ಡಿನ್ನರ್ ಪಾರ್ಟಿ, ಇವ್ರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಪಾರ್ಟಿ, ಡೆಲ್ಲಿಗೆ ಹೋದ್ರು, ಡೆಲ್ಲಿಗೆ ಹೋಗಿ ಏನ್ ಭೇಟಿ ಮಾಡಿದ್ರು, ಈ ತರದ ಚರ್ಚೆ, 2.5 ವರ್ಷಕ್ಕೆ ಬದಲಾಗ್ತಾರೆ, ಈ ತರದೆಲ್ಲ ಚರ್ಚೆ ನಿಮ್ಮ ಪಾರ್ಟಿಯಲ್ಲೇ ಎಲ್ಲರೂ ಬಹಳಷ್ಟು ಜನ ನಿಮ್ಮನ್ನ ಸಪೋರ್ಟ್ ಮಾಡೋರು ಇದ್ದಾರೆ, ನಿಮ್ಮನ್ನು ವಿರೋಧ ಮಾಡೋರು ಇದ್ದಾರೆ. ನಾನು ಕಳೆದ ಅಧಿವೇಶನದಲ್ಲೂ ಕೇಳಿದ್ದೀನಿ, ನಾನು dk shivakumar ಅವರು ಕೂತಿದ್ರು, ಮುಂದಿನ ಬಡ್ಜೆಟ್ ಸಿದ್ದರಾಮಯ್ಯವರು ಮಂಡಿಸ್ತಾರ ಅಂತ, ಇಲ್ಲ ಕಾಂಗ್ರೆಸ್ ಅವರು ಮಂಡಿಸ್ತಾರೆ ಅಂತ, ಅಲ್ಲೂ ಕ್ವಶನ್ ಮಾರ್ಕ್ ಇಡ್ತಾರೆ.
ಎಲ್ಲ ಕಡೆ ಕ್ವಶನ್ ಮಾರ್ಕ್ಗಳೇ ಜಾಸ್ತಿ ಆಗಿದೆ. ಆ ಕ್ವಶನ್ ಮಾರ್ಕ್ಗಳು ಜಾಸ್ತಿ ಆಗಿರೋದಕ್ಕೆ ನಾವು ಪ್ರಸ್ತಾಪ ಮಾಡಿರೋದು. ಇದು ಅಭಿರುಚಿ ಪ್ರಶ್ನೆ ಅಲ್ಲ, ರಾಜ್ಯದ ಹಿತದೃಷ್ಟಿಯಿಂದ ನಾವು ಮಾತಾಡಿದ್ದು. ರಾಜ್ಯಕ್ಕೆ ಒಬ್ಬ ಹಕ್ಕುದಾರ ಬೇಕು, ರಾಜ್ಯದಲ್ಲಿ ಪರ್ಮನೆಂಟ್ ಮುಖ್ಯಮಂತ್ರಿ ಇರಬೇಕು.
ಅಲ್ಲ, ನೀವು ಹೇಳಕ್ಕೆ ನಂದೇನ್ ತಕರಾರಿಲ್ಲ.
ಪರ್ಮನೆಂಟ್ ಮುಖ್ಯಮಂತ್ರಿ ಇದ್ರೆ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ, MLA ಕೆಲಸ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ನಾವು ಹೇಳಿದ್ದು.
ಕರಿಮಣಿ ಮಾಲೀಕ ಯಾರು ಅಂತ ಪದ ಪ್ರಯೋಗ ಮಾಡಿದಿರಲ್ಲ, ಅದು ಅಭಿರುಚಿ ಇರ್ತಕ್ಕಂಥ ಪದ ಅಲ್ಲ.
ಇದು ಅಭಿರುಚಿ ಹೀನ ಅಲ್ಲ, ಒಂದು ಗಟ್ಟಿಯಾದಂತ ಒಂದು ನಾಯಕತ್ವ ಇರಬೇಕು ಅಂತ ನಿಮ್ಗೆ ಹೇಳಿದಿರಿ. ನೀವು ಬೇಡ ಅಂತ ಹೇಳಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಈಗ ಮಾನ್ಯ.